ಎಲ್ಲರಿಗೂ ನಮಸ್ಕಾರ. ನಾನು ಬನ್ನೇರುಘಟ್ಟ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್ ಅಂತ ಮಾತಾಡ್ತೀನಿ. ಮೊದಲಿಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಅಡ್ವಾನ್ಸ್ ವಿಶಸ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಸೊ ನಾನು ಈ ದಿನ ಈ ಒಂದು ವಿಡಿಯೋ ಮುಖಾಂತರ ತಮಗೆ ತಿಳಿಸಬಯಸುವ ವಿಷಯ ಏನು ಅಂದರೆ, ಗೌರಿ ಮತ್ತು ಗಣೇಶ ಹಬ್ಬ ಬರ್ತಾ ಇದೆ, ಮುಂದಿನ ತಿಂಗಳು ಏಳನೇ ತಾರೀಕು ಇದೆ. ಸೊ ಅದರಿಂದ ಕೆಲವು ಮಾಹಿತಿಗಳನ್ನು ನಿಮ್ಮ ಹತ್ರ ಹಂಚ್ಕೋಬೇಕಾಗಿದೆ. ಮೊದಲನೇದಾಗಿ ಗಣೇಶ ಚತುರ್ಥಿಯ ಕುರಿತು ರಸ್ತೆಯಲ್ಲಿ ಯುವಕರು ಗಣೇಶ ಆಚರಣೆ ಮಾಡ್ತೀವಿ, ಗಣೇಶ ಕುಂಡಿಸ್ತೀವಿ ಅಂತೇಳಿ ನಿಮ್ಮಲ್ಲಿ ಚಂದ ವಸೂಲಿ ಮಾಡೋ ನೆಪದಲ್ಲಿ ಮನೆ ಹತ್ರ ಬರುವ ಸಾಧ್ಯತೆ ಇರುತ್ತವೆ. ಸೊ ಒಂಟಿ ಮನೆಗಳನ್ನ ಮತ್ತು ಒಬ್ಬರೇ ಇರುವಂಥ ಮನೆಗಳನ್ನ ಟಾರ್ಗೆಟ್ ಮಾಡಿ ಗಣೇಶ ಕುಂಡಿಸೋ ಯುವಕರಲ್ಲದೆ ಬೇರೆ ಯುವಕರು, ಬೇರೆ ಇದೇ ರೀತಿಯ ಒಂದು ಪ್ರವೃತ್ತಿ ಉಳ್ಳವರು ನಿಮ್ಮ ಮನೆಯಲ್ಲಿ ಚಂದ ವಸೂಲಿ ಕೇಳುವ ನೆಪದಲ್ಲಿ ಬಂದು ನಿಮ್ಮ ಮೇಲೆ ಹಲ್ಲೆ ಮಾಡಿ ಅಥವಾ ನಿಮ್ಮಿಂದ ಏನಾದರೂ ದೋಚಿಕೊಂಡು ಹೋಗುವ ಘಟನೆಗಳು ನಡೆಯುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ನೀವು ಯಾವುದೇ ರೀತಿಯ ಯಾರೇ ಅಪರಿಚಿತರು ಬಂದು ಗಣೇಶ ಚಂದ ವಸೂಲಿ ವಿಚಾರವಾಗಲಿ ಯಾವುದೇ ರೀತಿಯ ನಿಮ್ಮ ಮನೆ ಕದ ತಟ್ಟಿ ಅಥವಾ ಬೆಲ್ ಮಾಡಿ ಕರೆದಾಗ ನೀವು ಯಾವುದೇ ಅವರಿಗೆ ಸಹಕಾರ ನೀಡದೆ ದಯವಿಟ್ಟು ಅವರನ್ನು ನಿರಾಕರಿಸಿ. ನಿಮಗೆ ಅವರಿಂದ ಮತ್ತೆ ತೊಂದರೆ ಆಗಿದ್ದಲ್ಲಿ ಸೀದಾ ಒನ್ ಒನ್ ಟೂಗೆ ಕರೆ ಮಾಡಿ. ಒನ್ ಒನ್ ಟೂಗೆ ಕರೆ ಮಾಡಿ, ಈ ರೀತಿ ಆಗಿದೆ, ಯಾರೋ ಅಪರಿಚಿತ ಬಂದಿದ್ದಾರೆ, ನಮ್ಮ ಹತ್ರ ಚಂದ ವಸೂಲಿ ಕರೆದಿದ್ದಾರೆ ಗಣೇಶ ಅಂತ ಹೇಳಿದ್ರೆ ವಿತ್ ಇನ್ ಟೆನ್ ಮಿನಿಟ್ಸ್ ಅಲ್ಲಿ ನಮ್ಮ ಒನ್ ಒನ್ ಟೂ ಸಿಬ್ಬಂದಿ ನಿಮ್ಮ ಸ್ಥಳಕ್ಕೆ ರೀಚ್ ಆಗಿ ಅವರು ಪರಿಶೀಲಿಸಿ ಮುಂದಿನ ಕ್ರಮ ತಗೊಳ್ತಾರೆ. ಮತ್ತು ಇದೇ ರೀತಿ ಹಬ್ಬದ ಹೆಸರಲ್ಲಿ ನಾವು ಗಣೇಶ ಪ್ರತಿಷ್ಠಾಪನೆ ಮಾಡ್ತೀವಿ, ಅಲ್ಲಿ ನಿಮಗೆ ಲಕ್ಕಿ ಡ್ರಾನ ಮಾಡ್ತೀವಿ, ನಿಮಗೆ ಚೀಟಿ ಹಣ ಕೊಟ್ಟು ನೀವು ಚೀಟಿಯನ್ನು ಪಡೆಯಬೇಕು. ಮೂರು ದಿನ ಅಥವಾ ಒಂದು ದಿನ ಕೊನೆಯಲ್ಲಿ ಆ ಚೀಟಿಗಳನ್ನ ತೆಗೆದು ನಿಮಗೆ ಡ್ರಾ ಮುಖಾಂತರ ಬರುವ ಬಹುಮಾನಗಳನ್ನ ಕೊಡ್ತೀವಿ ಅಂತ ಹೇಳಿ ಆಸೆ ಹುಟ್ಟಿಸಿ ಅದನ್ನ ನಿಮ್ಮಲ್ಲಿ ಆನ್ಲೈನ್ ಮುಖಾಂತರ ನಿಮ್ಮಲ್ಲಿ ಹಣ ತೊಡಗಿಸೋ ರೀತಿ ಮಾಡಿ ನಿಮಗೆ ಮೋಸ ಮಾಡೋ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಯಾವುದೇ ರೀತಿಯ ನಿಮ್ಮ ಲಕ್ಕಿ ಡ್ರಾ ಅಥವಾ ಯಾವುದೇ ರೀತಿಯ ಸ್ಕೀಮ್ಗಳಿಗೆ ನೀವು ಸಹಕಾರ ಕೊಡದೆ, ಯಾವುದೇ ರೀತಿಯ ಹಣವನ್ನು ಅದಕ್ಕೆ ವ್ಯಯ ಮಾಡದೆ ದಯವಿಟ್ಟು ಎಚ್ಚರಿಕೆ ಇದ್ರಿ. ಆ ರೀತಿ ಯಾವುದಾದ್ರೂ ಸ್ಕೀಮ್ ಬಗ್ಗೆ ತಮಗೆ ಮಾಹಿತಿ ಬಂದರೆ ತಕ್ಷಣ ನಿಮ್ಮ ಪೊಲೀಸ್ ಠಾಣೆ, ನಮ್ಮ ಪೊಲೀಸ್ ಠಾಣೆಗೆ ವಿಷಯ ತಿಳಿಸಿ ಅಥವಾ ಒನ್ ಒನ್ ಟೂಗೆ ವಿಷಯ ತಿಳಿಸಿದ್ರು ಅವರು ತಕ್ಷಣ ಬಂದು ಏನಾದರೂ ನಿಮಗೆ ಆ ರೀತಿ ಲಕ್ಕಿ ಡ್ರಾ ಈ ರೀತಿಯಾದ ಕಂಡು ಬಂದಲ್ಲಿ, ನಿಮ್ಮ ಏನಾದರೂ ಹಣ ತೊಡಗಿಸಿ ಮೋಸ ಆದಲ್ಲಿ ತಕ್ಷಣ ನೀವು one nine three zero one nine three ಜೀರೋಗೆ ಕರೆ ಮಾಡಿ ನಿಮ್ಮ ಅಕೌಂಟ್ ಮತ್ತೆ ನಿಮಗೆ ಮೋಸ ಮಾಡಿದ ಅಕೌಂಟ್ಗಳನ್ನ ಬ್ಲಾಕ್ ಮಾಡಿ ತಕ್ಷಣ ನಮಗೆ ಮಾಹಿತಿ ನೀಡಿದಲ್ಲಿ ಅವರ ವಿರುದ್ಧ ಕ್ರಮ ಜರುಗಿಸಿ ನಿಮ್ಮ ಹಣವನ್ನು ಹಿಂತಿರುಗಿಸುವ ಕ್ರಮ ಕೆಲಸ ಮಾಡಲಾಗುವುದು. ಇವು ಬಹಳ ಮುಖ್ಯವಾದದ್ದು. ಮತ್ತು ಗಣೇಶ ಪ್ರತಿಷ್ಠಾಪನೆ ವಿಚಾರದಲ್ಲಿ ಯಾರು ಯಾವುದೇ ರೀತಿಯ ಪಿಒಪಿ ಇಂದ ತಯಾರು ಮಾಡಿದಂತಹ ಗಣೇಶ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡಬಾರದು ಅಂತೇಳಿ ಅದ್ರ ಬಗ್ಗೆ ಬಹಳ ಸ್ಪಷ್ಟತೆಯಲ್ಲಿದ್ದೇವೆ ನಾವು. ಯಾವುದೇ ರೀತಿಯ ಪಿಒಪಿ ಇಂದ ತಯಾರು ಮಾಡಿದ ಗಣೇಶಗಳನ್ನ ಪ್ರತಿಷ್ಠಾಪನೆ ಮಾಡೋಕೆ ಅವಕಾಶ ಇರೋದಿಲ್ಲ. ಆ ರೀತಿಯ ಮಾಡಿದ್ದೆ ಅದನ್ನು ಕಂಡು ಬಂದಲ್ಲಿ ತಕ್ಷಣ ನೀವು ನಮಗೆ ಕರೆ ಮಾಡಿ ಮಾಹಿತಿ ನೀಡಿದಲ್ಲಿ ಅದಕ್ಕೆ ಕ್ರಮ ತಗೊಳ್ಳೋಂಥ ಕೆಲಸ ನಾವು ಮಾಡ್ತೇವೆ. ಎಲ್ಲರೂ ಮಣ್ಣಿನಿಂದ ಮಾಡಿದಂಥ ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ ಕೋರ್ಕೊಳ್ತೇನೆ. ಮತ್ತು ಅದೇ ರೀತಿ ವಿಸರ್ಜನಾ ಸ್ಥಳಗಳು, ವಿಸರ್ಜನಾ ಸ್ಥಳಗಳಲ್ಲಿ ನಾವು ಪಂಚಾಯತಿ ಮತ್ತೆ ಬಿಬಿಎಂಪಿ ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಟು ಅವರ ಜೊತೆ ಸಭೆಗಳನ್ನ ಮಾಡಿ ವಿಸರ್ಜನಾ ಸ್ಥಳಗಳಲ್ಲಿ ಹೆಚ್ಚು ರೀತಿಯಲ್ಲಿ ಬೆಳಕನ್ನು ವ್ಯವಸ್ಥೆ ಮತ್ತು ಅಲ್ಲಿ ನುರಿತ ಈಜುಪಟುಗಳ ವ್ಯವಸ್ಥೆ ಮತ್ತು ಅಲ್ಲಿನ ಸಿಸಿ ಕ್ಯಾಮೆರಾಗಳ ವ್ಯವಸ್ಥೆ ಮಾಡೋದಕ್ಕೆ ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಿದ್ದೇವೆ. ಸೊ ಅಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆ ಇದ್ದು ಹುಡುಗರು, ಯುವಕರು ಮತ್ತೆ ಅಲ್ಲಿನ ಸಾರ್ವಜನಿಕರು ಹೆಚ್ಚು ಉತ್ಸಾಹದಿಂದ ಭಕ್ತಿಪೂರ್ವಕವಾಗಿ ಕೆರೆಗೆ ಇಳಿಯುವಂಥದ್ದು, ನಾವೇ ವಿಸರ್ಜನೆ ಮಾಡ್ತೀವಿ ಅಂತ ಈ ರೀತಿ ಹೋಗಿ ಹೆಚ್ಚು ಕಡಿಮೆ ಆಗುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ದಯವಿಟ್ಟು ಪೊಲೀಸರೊಂದಿಗೆ ಸಹಕಾರ ನೀಡಿ. ಆ ರೀತಿ ಯಾವುದೇ ರೀತಿಯ ಘಟನೆಗಳು ನಡೆಯೋಕ್ಕೆ ಅವಕಾಶ ಕೊಡಬೇಡಿ. ಅಲ್ಲಿ ನಿರುತ ಈಜು ಬರೋ ಮನುಷ್ಯರು ಇರ್ತಾರೆ, ಅವರು ಅದನ್ನು ತಗೊಂಡೋಗಿ ವಿಸರ್ಜನೆ ಕೆಲಸ ಮಾಡ್ತಾರೆ. ಸೊ ದಯವಿಟ್ಟು ಇವನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಿ, ನಮ್ಮ ಜೊತೆ ಕೈ ಜೋಡಿಸಿ ಗಣೇಶ ಗೌರಿ ಹಬ್ಬನ ಶ್ರದ್ಧೆಯಿಂದ, ಭಕ್ತಿಯಿಂದ, ವಿಜೃಂಭಣೆಯಿಂದ ಆಚರಿಸೋಣ. ನಮ್ಮ ಜೊತೆ ಕೈ ಜೋಡಿಸಿ. ನಮಸ್ಕಾರ.